ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರುಭ್ಯೋ ನಮಃ. ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಚಾರ ಏನಂದರೆ, ಹೆಣ್ಣು ಮಕ್ಕಳು ಯಾಕೆ ಜ್ಯೋತಿಷ್ಯ ಕಲಿಬೇಕು ಅಂತ. ಹೆಣ್ಣು ಮಕ್ಕಳು ಜ್ಯೋತಿಷ್ಯ ಕಲಿಯೋದ್ರಿಂದ ಜ್ಯೋತಿಷ್ಯ ಅಂದರೆ ಒಂದು ಬೆಳಕು, ಒಂದು ದಾರಿ ದೀಪ ಇದ್ದ ಹಾಗೆ. ಅದು ನಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಹಣಕಾಸಿನ ತೊಂದರೆ, ಮಕ್ಕಳ ವಿದ್ಯಾಭ್ಯಾಸ, ಇದ್ರ ಬಗ್ಗೆಲ್ಲ ನಾವು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಜ್ಯೋತಿಷ್ಯನ ಕಲಿಬೇಕು. ಮನೆಯಲ್ಲಿ ಸಾಮಾನ್ಯವಾಗಿ ಅತ್ತೆ ಸೊಸೆ, ಮಕ್ಕಳು, ತಂದೆ ಗಂಡ ಹೆಂಡತಿ ಮಕ್ಕಳು ಈ ಥರ ಎಲ್ಲ ಗಲಾಟೆಗಳು, ಕಿರಿಕಿರಿಗಳು ಆಗ್ತಾ ಇರುತ್ತೆ. ಆಗ ನಾವು ಏನು ತಿಳ್ಕೊಳ್ತೀವಿ ಅಂದರೆ, ಯಾರೋ ನಮ್ಗೆ ಮಾಡಿಸ್ಬಿಟ್ಟಿದ್ದಾರೆ, ಏನೋ ಇದರಿಂದ ನಮಗೆ ತೊಂದರೆ ಆಗಿ ಅನಾಹುತ ಆಗ್ತಾಯಿದೆ, ಆದ್ದರಿಂದ ನಮ್ಮ ಮನೆಯಲ್ಲಿ ಈ ಥರ ಕಿರಿಕಿರಿಗಳು, ಗಲಾಟೆಗಳು ನಡೀತಾ ಇದೆ ಅಂತ ನಾವು ತಿಳ್ಕೊಳ್ತೀವಿ. ಅದು ಹಾಗಲ್ಲ. ಜ್ಯೋತಿಷ್ಯ ಕಲಿತಾಗ ಯಾವ ರೀತಿ ನಮಗೆ ಯಾವ ಥರ ನಾವು ಬದಲಾವಣೆ ಮಾಡ್ಕೊಳ್ಬೇಕು, ಯಾವುದರಿಂದ ನಮಗೆ ಏನು ಈ ರೀತಿ ಯಾಕೆ ಹಣದ ಮುಗ್ಗಟ್ಟು ಬರ್ತಾ ಇದೆ, ಹಣಕಾಸಿನ ತೊಂದರೆ ಬರ್ತಾ ಇದೆ, ಮಕ್ಕಳು ಯಾವುದರಲ್ಲಿ ವಿದ್ಯಾಭ್ಯಾಸದಲ್ಲಿ ಎಲ್ಲಿ ಎಡವುತ್ತಾ ಇದ್ದಾರೆ ಅಂದ್ಕಂತನ ನಾವು ತಿಳ್ಕೊಬೋದು. ತಿಳ್ಕೊಂಡು ಇದರಿಂದ ನಾವು ಉಪಯೋಗ ಪಡ್ಕೋಬೋದು. ಇದು ಕಲಿಯೋದ್ರಿಂದ ನಮಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ನಮ್ಮ ಕುಟುಂಬನೂ ಚೆನ್ನಾಗಿರುತ್ತೆ, ನಾವು ಎಲ್ಲ ಚೆನ್ನಾಗಿರ್ತೀವಿ ಅಂಥೇಳಿ ನೀವು ಆಸಕ್ತಿ ಇದ್ದರೆ ಶಿವಂ ಗುರುಕುಲಕ್ಕೆ ಕರೆ ಮಾಡಿ ಜ್ಯೋತಿಷ್ಯ 3 ತಿಂಗಳ ಅವಧಿ ಕೋರ್ಸಿಗೆ ಸೇರ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ವಂದನೆಗಳು.